Hi everyone, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಥರ್ಟಿ ಟು ಇಂದಿನ ಸಂಚಿಕೆಯಲ್ಲಿ ಧೀರಜ್ ಶ್ರೀ ಮುಂದೆ ನಮ್ಮ ಸೆಕ್ಯೂರಿಟಿ ಟೀಮ್ನಲ್ಲಿ ಒಬ್ಬ ಇದನ್ನು ಹಾಕಿದ್ದ ಎಂದ. ಶ್ರೀ ಯಾರದು ಎಂದಳು. ಅದು ಗೊತ್ತಾಗ್ತಿಲ್ಲ ಮೇಡಮ್, ಇಲ್ಲಿ ಎಲ್ಲ ಒಂದೇ ಥರ ಯೂನಿಫಾರ್ಮ್ನಲ್ಲಿ ಇರೋದ್ರಿಂದ ಗೊತ್ತಾಗ್ತಿಲ್ಲ ಎಂದ. ಶ್ರೀ ಓಕೆ ಫೈನ್, ಹೊರಡಿ, ಏನಾದರೂ ಇನ್ಫಾರ್ಮೇಷನ್ ಸಿಕ್ಕರೆ ಇಮಿಡಿಯೇಟಾಗಿ ನನಗೆ ತಿಳಿಸಿ ಎಂದಳು. ಧೀರಜ್ ಕೂತಲ್ಲ ಶಾಲ್ಯೂಟ್ ಮಾಡಿ ಹೊರಟ. ಶ್ರೀ ಆ ಕಾರ್ ಇಳಿದು ತನ್ನ ಕಾರತ್ತಿ ಕೂತವಳು ತನಗೆ ಗೊತ್ತಿದ್ದ ಡಿಪಾರ್ಟ್ಮೆಂಟ್ನಲ್ಲಿರುವ ಫ್ರೆಂಡ್ಸ್ಗಳಿಗೆ ರೋಹನ್ ಫೋಟೋ ಸೆಂಡ್ ಮಾಡಿ ಇವರನ್ನು ಸ್ವಲ್ಪ ಹುಡುಕಿಸಿ ಆ್ಯಂಡ್ ಎಲ್ಲ ಚೆಕ್ ಪೋಸ್ಟ್ನ ಚೆಕ್ ಮಾಡಿಸಿ ಬಿಡಿ, ಅದು ಯಾರ ಕಾರ್ ಆಗಿದ್ರೂ ಸರಿಯೇ ಎಂದಳು. ಮುಂದೆ ಶ್ರೀ ಅಲ್ಲೇ ಕಾರ್ನಲ್ಲಿ ಕೂತು ಸ್ವಲ್ಪ ಯೋಚಿಸಿ ಯೋಚಿಸಿ ಕಣ್ಣು ಹಾಗೆ ಮುಚ್ಚಿದವಳಿಗೆ ಸ್ವೀಟ್ ಅಂಗಡಿಗೆ ಹೋಗಿದ್ದ ಕಾನ್ಸ್ಟೇಬಲ್ ಕಡೆಯಿಂದ ಇನ್ಫಾರ್ಮೇಷನ್ ಬಂತು. ರೋಹನ್ ಸ್ವೀಟ್ ತಗೊಂಡೋಗುವಾಗ ತುಂಬ ಖುಷಿಯಾಗಿದ್ದ ಎಂದು ಗೊತ್ತಾಯಿತು. ಅದರ C C T V collect ಮಾಡಿಸಿ ಚೆಕ್ ಮಾಡಿದ್ಲು. ಕೊನೆಗೆ ವರ್ಧನ್ ಮನೆ ಮುಂದೆ ಇದ್ದ ಸೆಕ್ಯೂರಿಟಿ ಬಾಯಿಂದ ಏನೋ ವರ್ಡ್ ಬಂದಂತೆ ಲಿಪ್ ಮೂವ್ಮೆಂಟ್ ಆಗಿದ್ದಾನ ನೆನೆದ್ಲು. ತಕ್ಷಣ ಅದರಲ್ಲಿ ಅವರು ಆ ಮುಂದಿದ್ದ ವ್ಯಕ್ತಿ ಹೆಸರನ್ನು ಹೇಳಿದ್ದಾರೆ ಎಂದು ಕಾರ್ನ ಸ್ಟೇಷನ್ ಕಡೆ ತಿರುಗಿಸಿ ಎಕ್ಸ್ಪರ್ಟ್ ಲಿಪ್ ರೀಡರ್ನ ಕರೆಸಿದ್ಲು. ಅವರು ಬಂದು ಚೆಕ್ ಮಾಡಿದಾಗ ಗೊತ್ತಾಗಿದ್ದು ಅಲ್ಲಿ ಒಂದು ಹೆಸರು ಹೇಳಿರೋದು ಅಂತ. ಆ ಹೆಸರು ಬಾಬು ಎನ್ನುವ ನೇಮ್. ಶ್ರೀ ಇಮಿಡಿಯೇಟ್ ಆಗಿ ವಿರಾಟ್ಗೆ ಕಾಲ್ ಮಾಡಿ, ನಿಮ್ಮ ಸೆಕ್ಯೂರಿಟಿಗಳಲ್ಲಿ ಅಥವಾ ನಿಮಗೆ ಪರಿಚಯದವರಲ್ಲಿ ಯಾರಾದರೂ ಬಾಬು ಅನ್ನೋ ಹೆಸರಿನವರು ಇದ್ದಾರಾ ಎಂದಳು. ವಿರಾಟ್ ತಕ್ಷಣ ನವೀನ್ನ ಕೇಳ್ದ. ನವೀನ್, ಹ್ಞೂ ನಮ್ಮ ಬಾಡಿಗಾರ್ಡ್ನಲ್ಲಿ ಒಬ್ಬನ ಹೆಸರು ಬಾಬು ಎಂದ. ಶ್ರೀ, ಎಸ್, ಅವನಿದ್ದಾನ ಈಗ ಎಂದಳು. ವಿರಾಟ್, ಅವನಿದ್ದಾನ ಹೊರಗೆ ಎಂದ. ನವೀನ್ ಒಂದು ನಿಮಿಷ ಎಂದು ಕಾಲ್ ಮಾಡಿ ತಿಳ್ಕೊಂಡ. ಅವನು ಮೂರು ದಿನದಿಂದ ಬಂದಿಲ್ಲ ಎಂದ. ವಿರಾಟ್ ಅದನ್ನೇ ಶ್ರೀ ಬಳಿ ಹೇಳ್ದ. ಶ್ರೀ, ಅವನ ಅಡ್ರೆಸ್ ಏನಾದರೂ ಇದ್ದರೆ ನನಗೆ ಸೆಂಡ್ ಮಾಡಿ ಕ್ವಿಕ್ ಎಂದಳು. ವಿರಾಟ್, ಏನಾಯಿತು ಎಂದ ಸೀರಿಯಸ್ ಆಗಿ. ಶ್ರೀ, ನೀವು ಬನ್ನಿ ಎಂದು ಅಡ್ರೆಸ್ ಪಡೆದು ಇಬ್ಬರು ಹೋಗ್ತಾರೆ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಮನೆ. ಅವರ ಮನೆಯಲ್ಲಿ ಒಂದು ಮಗು, ಹೆಂಡತಿದ್ರು. ಅವಳು ಬಾಬು ಇದ್ದಾರಾ ಎಂದಾಗ ಆ ಲೇಡಿ ಇಲ್ಲ, ಏನೋ ಕೆಲಸ ಅಂತ ಊರಿಗೆ ಹೋಗಿದ್ದಾರೆ ಎಂದಳು. ಶ್ರೀ ಒಂದು ನಿಮಿಷ ಎಂದು ಮನೆ ಪೂರ್ತಿ ಹುಡುಕಿದ್ಲು. ಆ ಲೇಡಿ, ಯಾರು ನೀವು, ಯಾಕೆ ಹುಡುಕ್ತಿದ್ದೀರಾ ಎಂದಳು. ಶ್ರೀ, ನೋಡಿಮ್ಮ, ಅವ್ರ ಮೇಲೆ ಒಂದು ಅನುಮಾನದಲ್ಲಿ ಮನೆನ ಸರ್ಚ್ ಮಾಡ್ತಿದ್ದೀವಿ ಎಂದು ನೋಡುವಾಗ ಅವಳಿಗೆ ಒಂದು ಗಂಟು ಸಿಕ್ಕಿತು. ಅದರಲ್ಲಿ ತುಂಬ ದುಡ್ಡಿತ್ತು, ಜೊತೆಗೆ ಒಂದು ಲೆಟರ್ ಕೂಡ.
ಅದು ಬಾಬು ಬರೆದಿರೋದು ಎಂದು ತನ್ನ ಹೆಂಡತಿ ಮಗುಗಾಗಿ ಅಂತ ಗೊತ್ತಾಯಿತು. ಕವಿತಾ, ನಾನು ಮತ್ತೆ ಬರ್ತೀನೋ ಅನ್ನೋ ನಂಬಿಕೆ ಇಲ್ಲ. ಇಲ್ಲಿ ನೀವಿಬ್ಬರೂ ಬದುಕು ನಡೆಸೋಕೆ ಬೇಕಾದಷ್ಟು ದುಡ್ಡಿದೆ, ಇದರಿಂದ ನೀವಿಬ್ಬರೂ ಸುಖವಾಗಿರಿ ಎಂದು ಅವರಿರುವ ಬಾಡಿಗೆ ಮನೆ ಸ್ವಂತ ಆಗಿರುವ ಪತ್ರ ಇಟ್ಟು ಬರೆದಿದ್ದ. ಅದನ್ನು ಓದಿದ ಶ್ರೀ, ಅಂದ್ರೆ ಶಿವನ್ ಕೂಡ ಎಂದು ಹೋ ನೋ ಎಂದಳು. ತುಸು ಜೋರಾಗೆ ಬೇಸರದಲ್ಲಿ. ಆ ಬಾಬು ಹೆಂಡತಿ ಅದನ್ನು ನೋಡಿ ಏನಾಯ್ತು ಮೇಡಮ್ ಎಂದು ಅದನ್ನು ಓದಿ, ಅಯ್ಯೋ ದೇವ್ರೇ, ಏನಾಯ್ತು ನನ್ನ ಗಂಡನಿಗೆ ಎಂದು ಒಮ್ಮೆಲೆ ಅಳೋಕೆ ಶುರು ಮಾಡಿದ್ಲು. ವಿರಾಟ್ಗೆ ಆ ಲೇಡಿ ಅಳೋದು ನೋಡೋಕ್ಕಾಗದೆ ಹೊರಗೆ ಬಂದು ನವೀನ್ಗೆ ಈ ವಿಷಯ ತಿಳಿಸಿ ಬಾಬು ಜೊತೆಗೆ ಇದ್ದವರ ಜೊತೆಗೆ ವಿಚಾರಿಸು ಎಂದ. ಶ್ರೀ, ನೋಡಿಮ್ಮ, ಆದಷ್ಟು ನಿಮ್ಮ ಗಂಡನನ್ನು ಟ್ರೇಸ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ, ಏನೂ ಹೆದರಬೇಡಿ ಎಂದು ಕಲರ್ ಡ್ರೆಸ್ನಲ್ಲಿ ಇದ್ದ ಇಬ್ಬರು ಕಾನ್ಸ್ಟೇಬಲ್ಸ್ನ ಹೊರಗೆ ಕಾಯೋಕೆ ಸೀಕ್ರೆಟ್ ಆಗಿ ಬಿಟ್ಟು ಹೊರ ನಡೆದ್ಲು. ಹೊರಗೆ ಬಂದು ನೋಡಿದಾಗ ವಿರಾಟ್ ಕಾರ್ಗೆ ಹೊರಗೆ ನಿಂತಿದ್ದ ಸಪ್ಪೆ ಮುಖದಲ್ಲೇ. ಶ್ರೀ ಅವನ ಮುಖ ನೋಡಿ ತನ್ನ ಕಾರ್ ಕಡೆ ಹೆಜ್ಜೆ ಇಟ್ಲು. ವಿರಾಟ್, ಶ್ರೀ ನಾನು ಬರ್ತೀನಿ ಎಂದ. ಶ್ರೀ ಬೇಡ ಎನ್ನದೆ ಹೊಕೆ ಎಂದ್ಲು. ವಿರಾಟ್ ಅವಳ ಕಣ್ಣಲ್ಲಿ ಇದ್ದ ಸ್ಟ್ರೆಸ್ ನೋಡಿ ನಾನೇ ಡ್ರೈವ್ ಮಾಡ್ತೀನಿ ಎಂದ. ಶ್ರೀ, ಬೇಡ, ನಿಮಗೆ ಕೈ ವಾಸಿಯಾಗಿದೆಯಾ ಎಂದು ಗಂಭೀರವಾಗಿ ಹೇಳಿ ತಾನೇ ಕಾರ್ ಸ್ಟಾರ್ಟ್ ಮಾಡಿದ್ಲು. ಬಾಬು ಬಗ್ಗೆ ವಿಚಾರಿಸಿದ್ರೆ ಯಾವುದೇ ಇನ್ಫಾರ್ಮೇಷನ್ ಸಿಗಲಿಲ್ಲ. ಕೊನೆಗೆ ಯಾವುದಾದ್ರೂ ಕಿಡ್ನಾಪರ್ಸ್ ಕಡೆಯಿಂದ ಕಾಲ್ ಬಂತಾ ಎಂದು ವಿಚಾರಿಸಿದ್ರು, ಬಟ್ ಅದ್ಯಾವುದೂ ಆಗಿಲ್ಲ. ಅಷ್ಟೊತ್ತಿಗೆ ಶ್ರೀಗೆ ಪೊಲೀಸ್ ಸ್ಟೇಷನ್ನಿಂದ ಕಾಲ್ ಬಂತು. ಅದು ತಮ್ಮ ಏರಿಯಾ ಲಿಮಿಟ್ಸ್ನಲ್ಲಿ ಒಂದು ಹುಡುಗನ ಶವ ಸಿಕ್ಕಿದೆ ಎನ್ನುವ ನ್ಯೂಸ್ ಕೇಳಿದ ಹುಡುಗಿ ಸಡನ್ ಆಗಿ ಕಾರ್ನ ಬ್ರೇಕ್ ಹಾಕಿದ್ಲು. ವಿರಾಟ್, ಏನಾಯಿತು ಎಂದ. ಶ್ರೀ ಒಮ್ಮೆ ವಿರಾಟ್ ಕಡೆನೇ ನೋಡಿ ಏನು ಮಾತಾಡಿಲ್ಲ. ಸ್ವಲ್ಪ ಸಮಯ ಕಣ್ಣು ಮುಚ್ಚಿ ಅಲ್ಲೇ ಇದ್ದ ನೀರಿನ ಬಾಟಲ್ನಲ್ಲಿ ನೀರು ಕುಡಿಯುವವಳ ಕೈ ಲೈಟಾಗಿ ಶಿವರಾಗ್ತಿತ್ತು. ವಿರಾಟ್ ಅದನ್ನು ನೋಡಿನೇ ಅವಳ ಭುಜ ಹಿಡಿದು, ಶ್ರೀ, ರೋಹನ್ ಬಗ್ಗೆ ಏನಾದರೂ ಗೊತ್ತಾಯ್ತಾ ಎಂದ ಹುಬ್ಬು ಬೆಸೆದು. ಶ್ರೀ ನೀರು ಕುಡಿದು ಇಲ್ಲ ಎಂದವಳು ಬೇಗ ಬೇಗ ಆ ಲೊಕೇಶನ್ ಕಡೆ ಡ್ರೈವ್ ಮಾಡಿದ್ಲು. ವಿರಾಟ್, ಏನಾಯಿತು ಹೇಳು ಎಂದ. ಶ್ರೀ ಬಂದು ಮಾತಾಡದೆ ಇದ್ದಾಗ ಅವನ ಮನಸ್ಸು ಯಾಕೋ ಏನೋ ಕೆಟ್ಟದ ಹಾಗಿರ್ಬೋದಾ ಎಂದಿತು. ಶ್ರೀ ಎಷ್ಟು ಫಾಸ್ಟಾಗಿ ಗಾಡಿ ಓಡಿಸಿದ್ಲು ಅಂದರೆ ವಿರಾಟ್ ಗಟ್ಟಿಯಾಗಿ ಹಿಡಿದು ಕೂತ. ಶ್ರೀ ಕಾಲು ಗಂಟೆಗೆ ಆ ಸ್ಪಾಟ್ಗೆ ಹೋಗಿ ನೋಡಿದ್ಲು. ಅಲ್ಲಿ ಆಲ್ರೆಡಿ ಆ ಬಾಡಿನ ನೀರಿನಿಂದ ತೆಗೆದು ಮೇಲೆ ಮಲಗಿಸಿದ್ರು. ವಿರಾಟ್ ಹಣೆ ಮೇಲೆ ಬೆವರು ಕಟ್ಟಿತು.
ಶ್ರೀ ನಿಧಾನಕ್ಕೆ ಇಳಿದವಳೆ ಏನಾದರೂ ಎಂದಳು. ಅಷ್ಟೊತ್ತಿಗೆ ಅಲ್ಲಿಯ ಇನ್ಸ್ಪೆಕ್ಟರ್ ಬಂದು, ಮೇಡಮ್ ಇದು ಆ ಹುಡುಗನ ಮೇಲೆ ಇದ್ದ ಚೈನ್ ಎಂದರು. ಶ್ರೀ ಅದನ್ನು ನೋಡಿ ವಿರಾಟ್ ಕಡೆ ನೋಡಿದ್ಲು. ಅದನ್ನು ನೋಡಿದ ವಿರಾಟ್ ಕಾರ್ಗೆ ಹಿಂದೆ ದೊಪ್ಪೆಂದು ಹೊರಗಿ ಕುಸಿದ. ಶ್ರೀಗೂ ಶಾಕ್ ಆಯಿತು. ತನ್ನ ದುಃಖನ ತಡೆಯುತ್ತಾ ಆ ಬಾಡಿ ಕಡೆ ಹೋಗ್ತಿದ್ರೆ ಶ್ರೀ ಹೃದಯ ಜೋರಾಗಿ ಬಡ್ಕೋತಿತ್ತು. ಶ್ರೀ ಒಮ್ಮೆ ರೋಹನ್ ಮುಖನ ನೆನೆದ್ಲು. ಇನ್ಸ್ಪೆಕ್ಟರ್ ಬೇಸರದಲ್ಲಿ, ಮೇಡಮ್ ಮುಖ ಪೂರ್ತಿ ಜಜ್ಜಿದೆ ಎಂದರು ಮೆಲ್ಲಗೆ. ಅವಳಿಗೆ ಉಸಿರಾಡೋಕೆ ಕಷ್ಟ ಆಗ್ತಿತ್ತು. ಈಗ ಆ ಆ ಬಾಡಿ ಮುಖದ ಮೇಲಿದ್ದ ಬಟ್ಟೆನ ಸರಿಸೋಕೆ ಅಲ್ಲೇ ಇದ್ದ ಕಾನ್ಸ್ಟೇಬಲ್ ಹೋಗ್ತಾರೆ. ಶ್ರೀ ತುಂಬ ಗಟ್ಟಿಯಾಗಿ ನಿಂತವಳು ತೆಗಿರಿ ಎನ್ನುವಂತೆ ಸನ್ನೆ ಮಾಡಿದ್ಲು. ಮುಖದ ಮೇಲೆ ಇದ್ದ ಬಟ್ಟೆ ಸರಿಸಿದ್ರೆ ಆ ಹುಡುಗನ ಮುಖ ನೋಡಿದ್ರೆ ಶ್ರೀ ತನ್ನ ಕೈ ಮುಖಕ್ಕೆ ಅಡ್ಡ ಇಟ್ಲು ನೋಡೋಕ್ಕಾಗದೆ. ಅಷ್ಟು ಕ್ರೂರವಾಗಿ ತಲೆ ಪೂರ್ತಿ ಜಜ್ಜಿದ್ರು. ಒಣಗಿದ್ದ ಗಂಟಲು ಸರಿ ಮಾಡಿಕೊಂಡು ತಾನೇ ಕೆಳಗೆ ಕೂತು ಮುಖದಿಂದ ಕೆಳಗೆ ಬಟ್ಟೆ ಸರಿಸಿದ್ಲು. ಆ ಶವನ ಪೂರ್ತಿ ನೋಡಿದ ಹುಡುಗಿ ನಿಟ್ಟುಸಿರು ಬಿಟ್ಟವಳು ಪೋಸ್ಟ್ಮಾರ್ಟಮ್ಗೆ ಕಳಿಸಿ ಎಂದು ಎದ್ಲು. ವಿರಾಟ್ ಇನ್ನೂ ಅಲ್ಲೇ ಉಸಿರಾಡುವ ಶವದ ಥರ ಕಾರ್ಗೆ ಹೊರಗಿ ಕೂತಿದ್ದನ್ನು ನೋಡಿ ಅವನ ಪಕ್ಕ ಬಂದು ಅವನ ಭುಜ ಹಿಡಿದು ಎಚ್ಚರಿಸಿದ್ಲು. ವಿರಾಟ್ ಆ ಚೈನ್ ಎಂದ ಭಾರವಾದ ಧ್ವನಿನಲ್ಲಿ. ಶ್ರೀ ಅದು ರೋಹನ್ ಅಲ್ಲ ಎಂದಳು ಕಾನ್ಫಿಡೆನ್ಸ್ನಲ್ಲೇ. ವಿರಾಟ್ ಆ ಆ ಎಂದು ಹುಬ್ಬು ಕಂಟಿಗೆ ತುಂಬಿದ್ದ ಕಣ್ಣನ್ನು ಒರೆಸಿ ಅವಳನ್ನೇ ದೀರ್ಘವಾಗಿ ನೋಡ್ದ. ಶ್ರೀ ಆ ಹುಡುಗನ ಕೈಯಲ್ಲಿ ಟ್ಯಾಟೋ ಇದೆ, ಮತ್ತೆ ಎಡ ಚೆಸ್ಟ್ ಮೇಲೆ ದೊಡ್ಡ ಮಚ್ಚೆ ಇದೆ. ಇದು ನಮ್ಮ ರೋಹನ್ ಅಲ್ಲ, ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಬಂದ ಮೇಲೆ ಗೊತ್ತಾಗುತ್ತೆ, ನೋಡೋಣ ಎಂದಳು. ವಿರಾಟ್ ಅವಳ ಕೈಯಲ್ಲಿ ಸೀಲ್ ಆಗಿದ್ದ ಕವರ್ನಲ್ಲಿ ಇದ್ದ ಚೈನ್ ನೋಡಿ, ಇದು ಇದು ನಾನೇ ಕೊಡಿಸಿದ್ದು ಶ್ರೀ ಎಂದ ಸ್ವಲ್ಪ ಆತಂಕದಲ್ಲೇ. ಶ್ರೀ ಉಪ್ಪು ಕಂಟಿಕಿ ಬೇಕಾದರೆ ಒಮ್ಮೆ ಬಾಡಿನ ನೋಡಿ ಬನ್ನಿ ಎಂದಳು. ವಿರಾಟ್ ಓಕೆ ಎಂದವನು ರೋಹನ್ ಆಗಿಲ್ಲ ಅಂದರೆ ಆ ಚೈನ್ ಹೇಗೆ ಈ ಹುಡ್ಗನ ಮೇಲೆ ಸಿಕ್ತು ಎಂದು ಯೋಚಿಸುತ್ತಾ ಹೋಗಿ ನೋಡ್ದ. ಅವನಿಗೂ ಅದು ರೋಹನ್ ಅಲ್ಲ ಅನ್ನಿಸ್ತು. ಕೊನೆಗೂ ವಿರಾಟ್ ಸ್ವಲ್ಪ ನಿಟ್ಟುಸಿರು ಬಿಟ್ಟ. ಶ್ರೀ ಯೋಚಿಸುತ್ತಲೇ ತನ್ನ ಕಾರ್ನಲ್ಲೇ ಇಬ್ರು ಹೊರಟರು. ಬೆಳಿಗ್ಗೆಯಿಂದ ಏನು ತಿಂದಿಲ್ಲ ಇಬ್ರು. ವಿರಾಟ್ ಕೈ ನೋವಾಗಕ್ಕೆ ಶುರುವಾಯಿತು. ಶ್ರೀ ಅವನ ಮುಖ ನೋಡಿ, ಏನಾಯಿತು, ಹೊಟ್ಟೆ ಹಶ್ವಾಗ್ತಿದ್ಯಾ ಎಂದಳು. ವಿರಾಟ್ ಇಲ್ಲ ಕೈ ಎಂದ ಮುಖ ಚಿಕ್ಕದ್ ಮಾಡಿ. ಶ್ರೀ ಅಲ್ಲೇ ನಿಯರಿದ ಮೆಡಿಕಲ್ ಮುಂದೆ ಕಾರ್ ನಿಲ್ಲಿಸಿ ಟ್ಯಾಬ್ಲೆಟ್ ತಗೊಂಡು ಬಂದ್ಲು. ವಿರಾಟ್ ಅವಳನ್ನೇ ಆಶ್ಚರ್ಯವಾಗಿ ನೋಡ್ದ. ಶ್ರೀ ಡಾಕ್ಟರ್ಗೆ ಕಾಲ್ ಮಾಡಿ ತಂದಿದ್ದೀನಿ, ತಗೊಳ್ಳಿ, ಇಲ್ಲೇ ಮುಂದೆ ಒಂದು ಹೋಟೆಲ್ ಇದೆ, ಅಲ್ಲಿ ತಿಂಡಿ ಮಾಡಿವ್ರಂತೆ ಎಂದಳು. ವಿರಾಟ್ ಬೇಡ ಅಂದ. ಶ್ರೀ ಹುಬ್ಬು ಗಂಟಿಗೆ ಯಾಕೆ ಎಂದಳು. ವಿರಾಟ್ ಅದು ಇದನ್ನು ತಗೊಂಡ್ರೆ ನಿದ್ದೆ ಬರುತ್ತೆ ಎಂದ ಹೊರಗೆ ನೋಡುತ್ತಾ. ಶ್ರೀ ಪರವಾಗಿಲ್ಲ, ಹಾಗಂತ ನೋವು ತಡೆಯೋಕ್ಕಾಗತ್ತಾ ಎಂದು ಕಾರ್ ಹತ್ತಿ ಹೋಟೆಲ್ ಮುಂದೆ ನಿಲ್ಲಿಸಿದ್ಲು. ಇಬ್ಬರು ಒಳಗೋಗಿ ತಿಂಡಿ ಮುಗಿಸಿ ವಿರಾಟ್ಗೆ ಬೈದು ಟ್ಯಾಬ್ಲೆಟ್ ತಗೊಳ್ಳೋ ಹಾಗೆ ಮಾಡಿದ್ಲು ಶ್ರೀ. ಕೊನೆಗೂ ವಿರಾಟ್ ಹೇಳಿದಂತೆ ಅವನಿಗೆ ನಿದ್ದೆ ತಡೆಯೋಕ್ಕಾಗದೆ ಹಾಗೆ ಶ್ರೀ ಭುಜಕ್ಕೆ ಹೊರಗ್ದ. ಶ್ರೀ ಎರಡು ಮೂರು ಸಲ ಅವನನ್ನು ಸರಿಯಾಗಿ ಮಲಗಿಸಿದ್ಲು. ಮತ್ತೆ ಅವನು ವಾಲಿ ಅವಳ ಶೋಲ್ಡರ್ ಮೇಲೆ ಮಲಗಿದ. ಕೊನೆಗೂ ಅವನ ಗಾಢ ನಿದ್ದೆ ನೋಡಿ ಸುಮ್ಮನಾದ್ಲು. ಶ್ರೀ ಭುಜಕ್ಕೆ ತಲೆ ಇಟ್ಟ ವಿರಾಟ್ ಚೆನ್ನಾಗಿ ನಿದ್ದೆ ಮಾಡಿದ. ಶ್ರೀ ಅಷ್ಟು ಜನ ಜೊತೆ ದುಶ್ಮನ್ ಕಟ್ಕೊಳ್ಳೋಕ್ಕೆ ಅದೇನು ಮ್ಯಾಟರ್ ಇರುತ್ತೆ ಎಂದು ನವೀನ್ ಬಳಿ ಇದ್ರ ಬಗ್ಗೆ ಕೇಳಬೇಕು ಎಂದು ಈಗ ಸದ್ಯಕ್ಕೆ ಇವರು ಮನೇಲಿರೋದು ಸೇಫ್ ಅಲ್ಲ ಎಂದು ಒಂದು ರೆಸ್ಟೋರೆಂಟ್ಗೆ ಹೋಗಿ ಅಲ್ಲಿಯ ಎಲ್ಪರ್ ಸಹಾಯದಿಂದ ಅವನನ್ನು ಒಂದು ರೂಮ್ನಲ್ಲಿ ಮಲಗಿಸಿ ಯಾರೂ ಡಿಸ್ಟರ್ಬ್ ಮಾಡಬೇಡಿ ಎಂದು ಆ ರೂಮ್ನ ಲಾಕ್ ಮಾಡಿಕೊಂಡು ಹೊರ ನಡೆದ್ಲು. ಇನ್ನೊಂದು ಕಡೆ ರೋಹನ್ ಬಾಯಿಗೆ ಬಟ್ಟೆ ತುರುಕಿ ಕಟ್ಟಾಕಿದ್ದ ಹುಡುಗನ ಮುಂದೆ ಒಬ್ಬರು ಫೇಸ್ ಪೂರ್ತಿ ಕವರ್ ಮಾಡಿ ರೋಹನ್ ಕಡೆ ನೋಡಿ ನಗುತ್ತಾ, ನೀನು ಸತ್ರೆ ಎಷ್ಟು ದುಃಖ ಆಗುತ್ತೆ ಅನ್ನೋ ಒಂದು ಜಲಕ್ ನಿನ್ನ ಡ್ಯಾಡಿ ಮಮ್ಮಿಗೆ ತೋರಿಸಿದ್ದೀವಿ, ಬಟ್ ಅದೇನಾದರೂ ನಿಜ ಆದರೆ ಏನು ಮಜಾ ಇರುತ್ತೆ ಗೊತ್ತಾ ಎಂದು ಭೀಕಾರವಾಗಿ ನಗ್ತಿದ್ದ. ಆ ಕ್ರೂರಿ ಕಿಡ್ನಾಪರ್ನ ಶ್ರೀ ಕಂಡಿಡಿತಾಳ? ರೋಹನ್ ಸೇಫಾಗಿ ವಾಪಸ್ ಬರ್ತಾನ? ಮುಂದಿನ ಎಪಿಸೋಡ್ಗಳಲ್ಲಿ ತಿಳ್ಕೊಳ್ಳೋಣ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.